Hello viewers, once again welcome back to ನಮ್ ಯೂಟ್ಯೂಬ್ ಚಾನಲ್ ದಾಗ. ಸೊ ವ್ಯೂವರ್ಸ್, ಹೆಂಗ್ ನಡ್ಲಕತ್ತ ನಿಮ್ಮ ಹಬ್ಬ ಸೀಸನ್ಸ್ಗಳು ಅಂದ್ರೆ ನಿಮ್ ಆಲ್ಮೋಸ್ಟ್ ಟಾರ್ಗೆಟ್ ರೀಚ್ ಆಯ್ತಾ ಇಲ್ಲ ಅಂದ್ರೆ ಅಂದ್ರೆ ನಿಮ್ ಕೌಂಟರ್ದಾಗ ಇದೈತೆ ನಿಮ್ ಟಾರ್ಗೆಟ್ ಐತಲ್ಲ, ನೀವು ಆಲ್ಮೋಸ್ಟ್ ರೀಚ್ ಐತ ಅನ್ಕೊಡ್ಲಕತ್ತೀನಿ. ಸೊ ವ್ಯೂವರ್ಸ್, ಈ ಹಬ್ಬ ಸೀಸನ್ ದಾಗ ತುಂಬಾನೇ ಪ್ರಾಫಿಟ್ಸ್ ನೀವು ಕಲ್ತೀರಿ. ಇನ್ನ ಬರೀ ಸೀಸನ್ ದಾಗ ಅಂದ್ರೆ ದೀಪಾವಳಿ, ಇನ್ನ ಈಗ ಬರ್ಲಾಕತ್ತ ನಮ್ ಕಡೆ ಮ್ಯಾರೇಜ್ ಸೀಸನ್ ಅಂದ್ರೆ ಲಗುನ್ ಸೀಸನ್ ದಾಗ. ಸೊ ಈ ಸೀಸನ್ ದಾಗ ಬಿ ನಿಮ್ಗೂ ಅದೇ ಸೇಮ್ ಲೆವೆಲ್ ದಾಗ ಪ್ರಾಫಿಟ್ಸ್ಗಳು ಬೇಕಂದ್ರು ಸೊ ಏದೈತೆ ಆರ್ಟಿಕಲ್ಸ್ಗಳು ನಾ ತೋರಿಸ್ತೀನಿ. ಸೊ ಬರೇ ಪರ್ಚೇಸ್ ಮಾಡ್ಕೋರಿ. ಸೊ ಸೂಪರ್ ಪ್ರಾಫಿಟ್ಸ್ಗಳು ನಿಮ್ಗೆ ಸಿಗ್ತಾ. ಸೊ ಏದೈತೆ ಸೀರೆಗಳು ನಾ ತೋರಿಸ್ತೀನಲ್ಲ, ಬರೇ ನಮ್ ಕರ್ನಾಟಕದಾಗ ನಡೀತದ ಅಂದ್ರೆ ತೋರಿಸ್ತೀನಿ. ಯಾಕಂದ್ರು ಸೊ ನನ್ ವಿಡಿಯೋ ನೋಡಿ ಯಾರೈತೆ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಯಾವಾಗ ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಯಾಕಂದ್ರೆ ನಮ್ ಕಡೆ ಏದೈತೆ ಟೇಸ್ಟ್ ನಡೀತದ ಅದೇ ಟೇಸ್ಟ್ ದಾಗ ನಾ ವಿಡಿಯೋ ಶೂಟ್ ಮಾಡಿ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ, ಅದೆಲ್ಲ ಗೊತ್ತು. ಸೊ ಈ ಮ್ಯಾರೇಜ್ ಸೀಸನ್ ದಾಗ ಸೊ ಇವತ್ತು ಏದೈತೆ ವಿಡಿಯೋ ನಾ ಸ್ಟಾರ್ಟ್ ಮಾಡ್ಲಕತ್ತೀನಲ್ಲ, ಸೊ ಇದ್ರಾಗ ಬರೀ ಏಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಆಯ್ತು. ಸೊ ಮೂರ್ ಸೀರೆಗಳು ನೀವು ಇಲ್ಲಿ ನೋಡ್ಕೊಂಡ್ರೆ ಸಿಲ್ಕ್ ಬೇಸ್ ಆಯ್ತು, ಇನ್ನ ಮೂರ್ ಸೀರೆ ಇಲ್ಲಿ ನೀವು ನೋಡ್ಕೊಂಡ್ರೆ ಕಾಟನ್ ಬೇಸ್ ಆಯ್ತು. ಸೊ ಯಾಕೆ ಇದು ಇಷ್ಟು ಡಿಫ್ರೆಂಟ್ ಮಾಡಿನ ಅಂದ್ರು, ಸೊ ಸಿಲ್ಕ್ ಏದೈತೆ ಐತಲ್ಲ, ಸೊ ನಮ್ ತರ ಯಂಗ್ ಜನರೇಷನ್ಸ್ ದಾಗ ಸಿಲ್ಕ್ ತುಂಬಾ ರಿಕ್ವೈರ್ಮೆಂಟ್ ಐತು. ಸೊ ಇಲ್ಲಾಂದ್ರೆ ನಮ್ ಕಡಿ ಯಾರೈತೆ ನಮ್ ಕಡಿ ಆ ನಮ್ ಗ್ರ್ಯಾಂಡ್ ಮದರ್ಸ್ ಗ್ರ್ಯಾಂಡ್ ಗ್ರ್ಯಾಂಡ್ ಅವ್ರು ಇರ್ತಾರಲ್ಲ, ಸೊ ಮುದುಕರು ಇರ್ತಾರ, ಅವ್ರ ರಿಲೇಟೆಡ್ ಬಿ ಟೇಸ್ಟ್ ಆರ್ಟಿಕಲ್ಸ್ಗಳು ಬೇಕಂದ್ರು ಸೊ ಅಂಥವ್ ಕಾನ್ಸೆಪ್ಟ್ಸ್ಗಳು ಬಿ ನಾ ತಗೊಂಡ್ ಬಂದಿನಿ. ಸೊ ವ್ಯೂವರ್ಸ್, ಬರೀ ತ್ರೀ ಡಿಫ್ರೆಂಟ್ ಕಾನ್ಸೆಪ್ಟ್ಗಳು. ಸೊ ಇದ್ರಾಗ ನಿಮ್ಗೆ ತುಂಬಾನೇ ಕ್ಯಾಟ್ಲಾಗ್ಗಳು ಸಿಗಿತ್ತು. ಸೊ ನಾವ್ ನಿಮ್ಗೂ ಬರೇ ನಿಮ್ಗೆ ಎಷ್ಟಂದ್ರು ಆ ನಿಮ್ಗೂ ಬರೀ ಸಿಕ್ಸ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಗಳೇ ತೋರಿಸ್ತೀವಿ. ಸೊ ಆ ಸಿಕ್ಸ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ದಾಗ ನೀವು ಪರ್ಚೇಸ್ ಮಾಡ್ಸಕ್ತೀವಿ. ಸೊ ಇದ್ರಾಗ ಬರೀ set of four, set of five, set of six options ಗಳಾಯ್ತು. So first product ಏದೈತೆ ನಾ ತೋರ್ಸಕ್ ಹೋಗ್ಲಕತ್ತೀನಲ್ಲ, ಸೊ ಕಂಪ್ಲೀಟ್ ಕಾಟನ್ ಬೇಸ್ ದಾಗ ನಾನು ಪ್ರಾಡಕ್ಟ್ಸ್ ನಿಮ್ಗೆ ತೋರಿಸ್ತೀನಿ. ಸೊ ಯಾಕಂದ್ರು ಸೊ ನಮ್ ಕರಿ ಯಾರೈತೆ ಓಲ್ಡ್ ಏಜ್ ಪರ್ಸನ್ಸ್ ಇರ್ತಾರಲ್ಲ, ಅವ್ರ ರಿಲೇಟೆಡ್ ಬಿ ಟೇಸ್ಟ್ ಬೇಕಾಯ್ತಲ್ಲ, ಸೊ ಅವ್ರ ರಿಲೇಟೆಡ್ ಕಾನ್ಸೆಪ್ಟ್ಸ್ಗಳು ಬಿ ನಾವು ತಕೊಂಡ್ ಬಂದಿವಿ. ಸೊ ಇಲ್ಲಿ ನೀವು ನೋಡ್ಕೋರಿ ಪ್ಯಾಟರ್ನ್ಸ್ಗಳು. ಸೊ ಎಷ್ಟು ಕಂಪ್ಲೀಟ್ ಟ್ರೆಡಿಷನಲ್ ಇನ್ನ ಬೂಟಿಕ್ ವೆರೈಟಿ ಕಾನ್ಸೆಪ್ಟ್ಗಳು ಇದು. ಸೊ ಇದು ನೀವು ಪಲ್ಲು ಇಲ್ಲಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಜರಿ ಫಿನಿಶಿಂಗ್ ದಾಗ, ಆಮೇಲೆ ವೀವಿಂಗ್ ಪಾರ್ಟ್ ದಾಗ ನಿಮ್ಗೆ ವರ್ಕ್ ಆರ್ಟಿಕಲ್ಸ್ಗಳು ಸಿಗಿತ್ತು. ಅದೇ ಎಲ್ಲ ನಾ ಬ್ಯಾರೆ ನೀವು ಇಲ್ಲಿ ನೋಡ್ಕೊಂಡ್ರು ಫುಲ್ ಬಾಡಿದಾಗ ಫ್ಲವರ್ ಪ್ರಿಂಟ್ ಕಾನ್ಸೆಪ್ಟ್ ದಾಗ ನಿಮ್ಗೆ ವೀವಿಂಗ್ ಸಿಗಿತ್ತು. ಸೊ ಇಲ್ಲಿ ನೀವು ಸ್ವಲ್ಪ ಝೂಮ್ ಮಾಡ್ಕೊಂಡು ನೋಡ್ಕೊಂಡ್ರೆ ಇಲ್ಲಿ ಡಾರ್ಕ್ ಕಲರ್ ಆಯ್ತು, ಆಮೇಲೆ ತಲ್ಕಡಿ ನೀವು ನೋಡ್ಕೊಂಡ್ರು ಡಾರ್ಕ್ ಲೈಟ್ ಕಲರ್ ಆಯ್ತು. ಅದೇ ಸೇಮ್ ಇದ್ರಾಗೆ ಬಗ್ಲಾಗಿ ನೀವು ನೋಡ್ಕೊಂಡ್ರು ಅಗೇನ್ ಇಲ್ಲಿ ಡಾರ್ಕ್ ಕಲರ್ ಆಯ್ತು, ಮತ್ ಇಲ್ಲಿ ನಿಮ್ಗೂ ಲೈಟ್ ಕಲರ್ ಆಯ್ತು ಲ್ಯಾವೆಂಡರ್ ಟಚ್ ಅಪ್ ದಾಗ. ಆಮೇಲೆ ಫುಲ್ ಬಾಡಿದಾಗ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ವೀವಿಂಗ್ ಪಾರ್ಟ್. ಆಮೇಲೆ ನೀವು ಬ್ಯಾಕ್ ಸೈಡ್ ನೋಡ್ಕೊಂಡ್ರು ಎಷ್ಟು ಪ್ರಾಪರ್ ಫಿನಿಶಿಂಗ್ ದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಸಿಗ್ಲಕತ್ತ ನೋಡ್ಕೊರಿ. ಸೊ ಇದು ಕಂಪ್ಲೀಟ್ ವೀವಿಂಗ್ ಆಯ್ತು. ಸೊ ಯಾರಿಗೈತೆ ತುಂಬಾ ಇಷ್ಟ ಆಯ್ತು ವೀವಿಂಗ್ ಪಾರ್ಟ್ ವೇರ್ ಮಾಡಿ ಸೀರೆಗಳು, ಸೊ ಆ ರಿಲೇಟೆಡ್ ಆರ್ಟಿಕಲ್ಸ್ಗಳು ಬಂದ್ಬಿಟ್ಟೆ ನೋಡ್ಕೊರಿ ವ್ಯೂವರ್ಸ್. ಇಂಥವ್ ಆರ್ಟಿಕಲ್ಸ್ಗಳು ನಿಮ್ಗೆ ಬರೇ ಕಡಿಮೆ ಪ್ರೈಸ್ ದಾಗ ಬೇಕಂದ್ರು ಸೊ ಇವತ್ತೇ ನಮ್ ಕೆಸರ್ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡ್ರಿ. ಸೊ ವಿಸಿಟ್ ಮಾಡ್ಲಕ್ ಬಿ ಟೈಮ್ ಇಲ್ಲ ಅಂದ್ರು ಸ್ಕ್ರೀನ್ ಮ್ಯಾಗ ಕೊಟ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. ಮನೆ ಕುಂತೆ ವಿಡಿಯೋ ಕಾಲಿನ ಕ್ಯಾಶ್ ಆನ್ ಡೆಲಿವರೀಸ್ ದಾಗ ನೀವು ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊ ಸಿಗ್ತೀವಿ. ಸೊ ವ್ಯೂವರ್ಸ್, ಪ್ರೈಸ್ ರೇಂಜ್ ನ ಮಾತಾಡಿದ್ರು ಸೆವೆನ್ ಫಿಫ್ಟಿ ಬಲ್ಲಿಂದ ಈ ಸೆವೆನ್ ಫಿಫ್ಟಿ ರುಪೀಸ್ ಬಲ್ಲಿಂದ ತಗೊಂಡು ಟ್ವೆಲ್ ಫಿಫ್ಟಿ ತನ ನಿಮ್ಗೂ ಈ ಸಿಕ್ಸ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ಗಳು ಅವೈಲೇಬಲ್ ಆಯ್ತು. ಸೊ ಏದ್ ಎಕ್ಸಾಕ್ಟ್ ಪ್ರೈಸ್ ನಿಮ್ಗೆ ಬೇಕಂದ್ರು, ಸೊ ಇದೈತೆ ಪ್ರಾಡಕ್ಟ್ಸ್ ನಿಮ್ಗೆ ಚೆನ್ನಾಗಿ ಅನ್ಸಿತ್ತು, ಸೊ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಮ್ಯಾಗ ಕೊಟ್ಟರೆ ನಂಬರ್ ಫಾರ್ವರ್ಡ್ ಮಾಡ್ರಿ. ಸೊ ಅಗೇನ್ ಯಾವ ರೀತಿ ಸೀರೀಸ್ ಸೈಜ್ ತಗೊಂಡು ತುಂಬಾ ಇಶ್ಯೂ ಆಯ್ತಲ್ಲ, ಸೊ ಅವ್ರಿಗೆ ನಾ ವಿಡಿಯೋದಾಗ ತೋರಿಸ್ತೀನಿ ನೋಡೋಕೊರಿ. So proper six point thirty meter cut ಆಯ್ತು ನಿಮ್ಗೆ ಇದ್ರಾಗ. ಇನ್ನ ಒನ್ ಮೀಟರ್ ಬ್ಲೌಸ್ ದಾಗ ನಿಮ್ಗೆ ಪ್ರಾಪರ್ ಸೀರೆ ಹೋಲ್ ಸಿಗುತ್ತೆ ನೋಡ್ಕೋರಿ. ಅಗೇನ್ ಇಲ್ಲಿ ಲಾಸ್ಟ್ ದಾಗ ನೀವು ನೋಡ್ಕೊಂಡಿದ್ದು ನಮ್ದು ಬ್ಲೌಸ್ ಏರಿಯಾ ಆಯ್ತು. ಬರೀ ನಿಮ್ಗೆ ಇದ್ರಾಗ ಬಿ ಕಂಪ್ಲೀಟ್ ವಿವಿಂಗ್ ಪಾರ್ಟ್ ಸಿಗಿತ್ತು. ಏನ ಸ್ಲೀವ್ ಮ್ಯಾಗ ಇದೈತೆ ವರ್ಕ್ ಐತಲ್ಲ, ಸೊ ಆ ತರ ಬ್ಯೂಟಿಫುಲ್ ಪ್ಯಾಟರ್ನ್ ದಾಗ ನಿಮ್ಗೂ ವರ್ಕ್ ಬೋಲ್ ಬಿ ಅವೈಲೇಬಲ್ ಆಯ್ತು. ಸೊ ಈ ಪ್ರಾಡಕ್ಟ್ ನೀವು ನೋಡ್ಕೊಂಡ್ರಲ್ಲ, ಸೊ ನೆಕ್ಸ್ಟ್ ಪ್ರಾಡಕ್ಟ್ ನಾವು ನೋಡ್ಲಕ್ ಹೋದ್ರು, ಸೊ ನಾನ್ ನಿಮ್ಗೆ ಫುಲ್ ಬಾಡಿದಾಗ ವರ್ಕ್ ಬೇಕಂದ್ರೆ ಫುಲ್ ಬಾಡಿದಾಗ ಬಿ ಆರ್ಟಿಕಲ್ಸ್ಗಳು ರಿಕ್ವೈರ್ಮೆಂಟ್ ಆಯ್ತು. ಇಲ್ಲಾಂದ್ರೆ ನಿಮ್ಗೆ ಬನಾರಸಿ ಬಾರ್ಡರ್ಸ್ಗಳು, ಬನಾರಸಿ ಪಲ್ಲುಗಳು ಬೇಕಂದ್ರು, ಸೊ ಬನಾರಸಿ ಟಚ್ ಅಪ್ ದಾಗ ಪಲ್ಲು ಅವೈಲೇಬಲ್ ಆಯ್ತು. ಇನ್ನ ಲೈಟ್ ಇನ್ನ ಡಾರ್ಕ್ ಕಲರ್ ಕಾಂಬಿನೇಷನ್ ದಾಗ ಬೇಕಂದ್ರು, ಸೊ ಕಾಟನ್ ದಾಗ ತುಂಬಾನೇ ಬ್ಯೂಟಿಫುಲ್ ಪ್ಯಾಟರ್ನ್ಸ್ಗಳು ತಗೊಂಡ್ ಬಂದಿ. ಸೊ ಈ ಸೀರೆ ಏದೈತೆ ನಾ ತೋರ್ಸ್ಲಕ್ ಹೋಗ್ಲಕತ್ತೀನಲ್ಲ, ಸೊ ಇದು ನಮ್ ಒಂದ್ ಕಸ್ಟಮರ್ದು ಕನ್ಸರ್ನ್ ಆಯ್ತು. ಸರ್, ನೀವು ಬರೇ ಆ ಸಿಲ್ಕ್ ಸೋಬರ್ ಪ್ರಾಡಕ್ಟ್ಸ್ ಗಳೇ ತೋರ್ಸ್ಲಕತ್ತೀರಿ, ಸೊ ನಾವು ಬ್ಯಾಂಗ್ಳೂರ್ ಬಲ್ಲಿ ನೋಡ್ಲಕತ್ತೀರಿ ವಿಡಿಯೋ, ಸೊ ನಮ್ಗೂ ಸ್ವಲ್ಪ ಮುಲ್ ಮುಸ್ಲಿಂ ಟೇಸ್ಟ್ ಆರ್ಟಿಕಲ್ಸ್ಗಳು ಬೇಕಾಯ್ತು, ಅದ್ರಾಗ ಸ್ವಲ್ಪ ನಮ್ಗೆ ಸ್ಟೋನ್ ವರ್ಕ್ಗಳು ಬೇಕಾಯ್ತು ಅಂದ್ರು. ಸೊ ವ್ಯೂವರ್ಸ್, ನಿಮ್ ಕಾಮೆಂಟ್ ಏದೈತೆ ಐತಲ್ಲ, ಸೊ ಆ ಕಮೆಂಟ್ ರಿಲೇಟೆಡ್ ಆರ್ಟಿಕಲ್ಸ್ಗಳು ಬಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟಿವಿ. ಸೊ ಇಲ್ಲಿ ನೋಡ್ಕೋರಿ. ಸೊ ಕಂಪ್ಲೀಟ್ ಇದು ಕಾಂಚೀವರಂ ಪ್ರಾಡಕ್ಟ್ಸ್ ಆಗ ನಿಮ್ಗೆ ಸ್ಟೋನ್ ವರ್ಕ್ಗಳು ಸಿಗುತ್ತೆ ನೋಡ್ಕೋರಿ. ಇಲ್ಲಿ ನೀವು ನೋಡ್ಕೊಂಡ್ರು ಇನ್ನ ತುಂಬಾ ಕನ್ಸರ್ನ್ ಐತು, ಸರ್ ನಮ್ಗೆ ಬರೇ ಫಿಗರ್ ಪ್ರಿಂಟ್ ಬೇಡ, ಅದ್ರಾಗ ಏನ್ ಆನಿಮಲ್ಸ್ಗಳು ಬೇಡ ಅಂದ್ರು, ಸೊ ಅಂತ ಕಾನ್ಸೆಪ್ಟ್ಗಳು ನಾವು ಮಾಡಿಬಿಟ್ಟಿನಿ ನೋಡ್ಕೋರಿ ವ್ಯೂವರ್ಸ್. ಸೊ ಇಲ್ಲಿ ನೀವು ಇದು ನೋಡ್ಕೊಂಡ್ರಿ ನಮ್ ಪಿ- ಪಲ್ಲು ಏರಿಯಾ, ಪಲ್ಲು ಏರಿಯಾ ಆಯ್ತು, ಚೆನ್ನಾಗಾಯ್ತು. ಆಮೇಲೆ ಬ್ಯಾಕ್ ಸೈಡ್ ಫಿನಿಶಿಂಗ್ ನೋಡ್ರಿ, ಸೊ ಇನ್ನ ಚೆನ್ನಾಗಾಯ್ತು. ಸೊ ಈ ತರ ಬ್ಯೂಟಿಫುಲ್ ಪ್ರಾಡಕ್ಟ್ಸ್ಗಳೇ ನಾನು ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಪ್ರೊವೈಡ್ ಮಾಡ್ತೇವೆ ವ್ಯೂವರ್ಸ್. ಸೊ ಏದನ ಪ್ರಾಡಕ್ಟ್ಸ್ಗಳು ನಾ ತೋರ್ಸ್ಲಾಕತ್ತೀನಲ್ಲ ಈ ವಿಡಿಯೋದಾಗ, ಸೊ ಅದ್ರಾಗ ನಿಮ್ಗೂ ತುಂಬಾ ಪ್ರಾಫಿಟ್ ಇರ್ತಾವ. ಸೊ ಅದ್ರದಾಗೆ ನಾವು ನಿಮ್ಗೆ ಈ ವಿಡಿಯೋಗಳ್ದಾಗ ಶೂಟ್ ಮಾಡಿ ಪ್ರೊವೈಡ್ ಮಾಡ್ತೀವಿ. ಸೊ ಅಗೇನ್ ಫುಲ್ ಬಾಡಿ ನೀವು ನೋಡ್ಕೊಂಡ್ರು ಈ ತರ ಕಂಪ್ಲೀಟ್ ಶೈನಿಂಗ್ ದಾಗ ನಿಮ್ಗೆ ವೆರೈಟೀಸ್ಗಳು ಸಿಗಿತ್ತು. ಸೊ ಪ್ರಾಪರ್ ಪ್ರಾಪರ್ ಕಾಂಚೀವರಂ ಟೇಸ್ಟ್ ದಾಗ. ಆಮೇಲೆ ನೀವು ಇಲ್ಲಿ ನೀವು ತಲಕಡಿ ಬಾರ್ಡರ್ಸ್ಗಳು ನೋಡ್ಕೊಂಡ್ರೆ ಕಂಪ್ಲೀಟ್ ಕಾಶ್ಮೀರಿ ಬೂಟಿ ಕಾನ್ಸೆಪ್ಟ್ಗಳು, ಇನ್ನ ಕಂಪ್ಲೀಟ್ ನಮ್ದು ಟ್ರೆಡಿಷನಲ್ ಥೀಮ್ ಏದೈತಿ ಇರ್ತದಲ್ಲ, ಸೊ ಆ ಟ್ರೆಡಿಷನಲ್ ಥೀಮ್ ದಾಗ ನಾವು ಬಾರ್ಡರ್ಸ್ಗಳು ಡಿಸೈನ್ ಮಾಡ್ಬಿಟ್ಟು, ಆಮೇಲೆ ಫುಲ್ ಬಾಡಿದಾಗ ನೀವು ವರ್ಕ್ ನೋಡ್ಕೊಂಡ್ರು, ಸೊ ಕಂಪ್ಲೀಟ್ ಸೋಬರ್ನೆಸ್ ಪ್ಯಾಟರ್ನ್ ದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಸಿಗಿತ್ತು. ಎಷ್ಟು ಚೆನ್ನಾಗಿ ವೀವಿಂಗ್ ಆಗ್ಲಕತ್ತ ನೋಡ್ಕೋರಿ. ಸೀರೀಸ್ ನೀವು ಆಫ್ಟರ್ ವೇರ್ ಮಾಡಿದಾಗ ಸೊ ಇನ್ನ ಯೂನಿಕ್ ಔಟ್ಪುಟ್ ಬಿಡ್ತದೆ ವ್ಯೂವರ್ಸ್. ಸೊ ಅದೆಲ್ಲ ನಾ ಸೀರಿ ಸೈಜ್ ನೀವು ಆಲ್ರೆಡಿ ವಿಡಿಯೋದಾಗ ನೋಡ್ಕೊಂಡ್ರಿ, six point thirty meter cut ಆಯ್ತು. ಆಮೇಲೆ ಫಿನಿಶಿಂಗ್ ನೋಡ್ಕೊರಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಆಯ್ತು. ಸೊ ನಮ್ದು ಇದು ಸೀರಿ ಎಂಡಿಂಗ್ ಆಯ್ತು. ಸೊ ಆಮೇಲೆ ಇದ್ರಾಗೆ ನಿಮ್ಗೆ ಇನ್ಕ್ಲೂಡೆಡ್ ಬ್ಲೌಸ್ ಆರ್ಟಿಕಲ್ಸ್ಗಳು ಬಿ ಸಿಗುತ್ತು. ಸೊ ಬ್ಲೌಸ್ ವಿಷಯದಾಗ ಬಂದರು, ಸೊ ಯಾರ್ದೈತೆ ಕನ್ಸರ್ನ್ ಐತಲ್ಲ, ಸರ್ ನಮ್ಗೆ ಬರೇ ಒನ್ ಮೀಟರ್ದಾಗ ಬ್ಲೌಸ್ ಅನ್ನ ಕೊಡ್ರಿ ಸರ್, ಸರ್ ನಮ್ ಕಸ್ಟಮರ್ಸ್ಗಳು ಹೆಲ್ತಿ ಆಯ್ತು, ಅವ್ರು ಬರ್ಲಾಕತ್ತಿಲ್ಲ ಅಂದ್ರು. ಸೊ ವ್ಯೂವರ್ಸ್, ನೀವು ಇಲ್ಲಿ ನೋಡ್ಕೋರಿ. ಸೊ ಒನ್ ಮೀಟರ್ ಕನ್ನ ಜಾಸ್ತಿದಾಗ ಇಲ್ಲಿ ನೀವು ನೋಡ್ಕೊಂಡ್ರೆ ಪ್ರಾಪರ್ ನಮ್ದು ಬ್ಲೌಸ್ ಏರಿಯಾ ಆಯ್ತು. ಸೊ ಇಲ್ಲಿಂದ ಇಲ್ಲಿ ನೋಡ್ರಿ, ಬ್ಲೌಸ್ ಏರಿಯಾ ಇಲ್ಲಿಂದಿನೇ ಬರ್ವಿ ಒಂದ್ ಒನ್ ಮೀಟರ್ ಕೊಡ್ತಾರ. ಸೊ ನಾವು ನಿಮ್ಗೆ ಎಷ್ಟು ಜಾಸ್ತಿ ಫ್ಯಾಬ್ರಿಕ್ ಕೊಡ್ಲಕತ್ತೀವಿ ನೋಡ್ಕೊರಿ. ಇಲ್ಲಿ ತನ ಬರ್ಲಕತ್ತ ಬಟ್ಟಿ ಅಂದ್ರೆ ನೀವು ಕೊಡ್ರಿ. ಹೆಲ್ತಿ ಲೇಡೀಸ್ ಇರ್ಲಿ, ಯಾರನ್ನ ಇರ್ಲಿ, ಅವ್ರಿಗೂ ತುಂಬಾನೇ ಫಿಟ್ ಆಗಿ ಪ್ರಾಡಕ್ಟ್ಸ್ ಗಳು ತೋರಿಸ್ತೀನಿ. ಆಮೇಲೆ ಇನ್ನ ಸ್ವಲ್ಪ ಡಾರ್ಕ್ ಕಲರ್ಗಳು ಬೇಕಂದ್ರೆ ಈ ತರ ಬ್ಯೂಟಿಫುಲ್ ಪೆಸ್ಟಲ್ ಕಾನ್ಸೆಪ್ಟ್ ದಾಗ ಅವೈಲೇಬಲ್ ಆಯ್ತು. ಇನ್ನ ನೆಕ್ಸ್ಟ್ ಪ್ಯಾಟರ್ನ್ ನೀವು ನೋಡ್ಕೊಂಡ್ರೆ ರಾಯಲ್ ಗ್ರೀನ್ ಚಾರ್ಟ್ ದಾಗ ಫುಲ್ ಬಾಡಿದಾಗ ಸರಿ ವರ್ಕ್ ಆರ್ಟಿಕಲ್ಸ್ ಗಳು ಅವೈಲೇಬಲ್ ಆಯ್ತು. ಸೊ ಈ ತರ ಪ್ರಾಡಕ್ಟ್ಸ್ ಗಳು ನೀವು ಪರ್ಚೇಸ್ ಮಾಡೋದಾಯ್ತು ಬರೀ ನಮ್ ಕರ್ನಾಟಕದಾಗೆ ಕ್ಯಾಶ್ ಆನ್ ಡೆಲಿವರೀಸ್ ದಾಗ ಬೇಕಂದ್ರು, ಸೊ ಆ ಫೆಸಿಲಿಟಿ ಬಿ ನಾನು ನಿಮ್ ಸರಿ ಅವೈಲೇಬಲ್ ಮಾಡ್ಬಿಟ್ಟಿನಿ ವ್ಯೂವರ್ಸ್. ಸೊ ಸ್ಕ್ರೀನ್ ಮ್ಯಾಗ್ ಕೊಟ್ರಿ ನಂಬರ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ರಿ. ಮನೆ ಕುಂತೆ ವಿಡಿಯೋ ಕಾಲ್ ಇನ್ನ ಕ್ಯಾಶ್ ಆನ್ ಡೆಲಿವರೀಸ್ ಆಪ್ಷನ್ಸ್ ದಾಗ ಇವತ್ತೇ ಆರ್ಡರ್ಸ್ ಪ್ಲೇಸ್ ಮಾಡ್ಕೋರಿ. ಇಲ್ಲಂದ್ರು ಈ ದೀಪಾವಳಿ ಸೀಸನ್ ಬಲ್ಲಿಂದು, ಇಲ್ಲಾಂದ್ರೆ ಈ ಮ್ಯಾರೇಜ್ ಸೀಸನ್ ಬಲ್ಲಿಂದು, ಸೊ ಒಂದ್ ಸ್ವನ್ ನಲ್ ಅಂಗಡಿ ಮಾಡೋದೈತು, ಒಂದ್ ಸಣ್ಣ ನಿಮ್ ಮನಿ ಕುಂತೆ ಒಂದ್ ಸ್ಮಾಲ್ ಅಂಗಡಿ ಮಾಡೋದೈತಂದ್ರು, ಸೊ ಇವತ್ತೇ ನಮ್ ಕೆಸರ್ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡ್ರಿ. ಇಲ್ಲಿ ಎ ಟು ಝೆಡ್ ಕ್ಯಾಟಗರಿದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಸಿಗಿತ್ತು, ಅದು ಬಿ ಡೈರೆಕ್ಟ್ ಫ್ಯಾಕ್ಟ್ರಿ ಪ್ರೈಸಸ್ ದಾಗ ಸಿಗಿತ್ತು. ಆಮೇಲೆ ಟೆಕ್ಸ್ಟೈಲ್ ಅಪ್ಡೇಟ್ಸ್ಗಳು ಡೈಲಿ ಬೇಸಸ್ ದಾಗ ಬೇಕಂದ್ರೆ ಇವತ್ತೇ ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ಏನ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕತ್ತೀರಿ. ಇನ್ನ ನಿಮ್ಗೆ ಏದನ್ನ ಕನ್ಸರ್ನ್ ಐತಂದ್ರು ಕಮೆಂಟ್ ಮಾಡ್ರಿ, ಆ ಕಮೆಂಟ್ ರಿಲೇಟೆಡ್ ವಿಡಿಯೋಸ್ಗಳನ್ನ ಶೂಟ್ ಮಾಡಿ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗ ಅಲ್ಲಿಂದ ತನ ಟಾಟಾ, ಬಾಬಾಯ್, ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।